ನನ್ನ ಹೆಸರು ಗೋವಿಂದರಾಜು. ಸರ್, ನಾನು ಅಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಅಕ್ರಮವಾಗಿ ಯಾವುದೇ ಕಾರಣಕ್ಕೂ ಬಂದಿಲ್ಲ. ಸರ್ಕಾರದಲ್ಲಿರುವಂಥ ಯಾವುದೇ ಪಾಲಿಸಿ, ನೀತಿ ನಿಯಮಗಳೇನಿರ್ತಾವೋ ಅದ್ರ ಚೌಕಟ್ಟಲ್ಲೇ ಬಂದು ಕೆಲಸ ಮಾಡ್ತಾಯಿದ್ದೀವಿ ನಾವು. ನಾವಲ್ಲಿ ಯಾವುದು ಇಲ್ಲಿಗಲ್ ಮಾಡೋಕ್ಕೆ ಬಂದಿಲ್ಲ. ನಾವು ಎಷ್ಟರಲ್ಲಿದ್ದೀವೋ ನಮಗೆ ಸರ್ಕಾರ ಏನು ಅನುಮತಿ ಕೊಟ್ಟಿದೆ ಅಲ್ವಾ, ಆ ಅನುಮತಿ ಕೊಟ್ಟಿರೋ ಜಾಗ ಬಿಟ್ಬಿಟ್ಟು ನಾವೆಲ್ಲೂ ಹೊರಗಡೆ ಮಾಡೋಕ್ಕೋಗಲಿಲ್ಲ. ಬೇರೆ ಯಾರೋ ಅದನ್ನು ನಂಬ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ವ, ಅವ್ರ್ಯಾರೋ ನನಗೂ ಗೊತ್ತಿಲ್ಲ. ಅಲ್ಲಿ ಮಾತ್ರ ಕೆಲವರು ಮಾಡ್ತಾಯಿದ್ರು ಈ ಹಿಂದೆ, ಮತ್ತು ಈಗಲೂ ಮಾಡ್ತಾ ಇರ್ಬೋದೇನೋ. ಅದ್ರ ಬಗ್ಗೆ ನಾವು ಇದ್ರ ಬಗ್ಗೆ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೂ ಆಗೋದಿಲ್ಲ. ಅದು ಅವ್ರಿಗೆ ಗೊತ್ತಿರಬೇಕು, ಯಾರು ಮಾಡ್ತಾಯಿದ್ದಾರೆ, ಯಾರು ಮಾಡಿಸ್ತಾ ಇದ್ದಾರೆ ಅಂತಂತ. ಏನಕ್ಕೋಸ್ಕರ ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ನಾವು ರೆಡಿ ಇಲ್ಲ ಅಂತಂತಂದರೆ, ನಾವು ಎಷ್ಟರಲ್ಲಿ ಕೆಲಸ ಮಾಡ್ತಿದ್ದೀವಿ ಅಷ್ಟು ಬಿಟ್ಟರೆ ಅದಕ್ಕಿಂತ ಹೊರಗಡೆ ಬರುವಂಥ ವಿಚಾರಗಳಿಗೆ ನಾನು ಅದನ್ನು ಹೇಳೋದಕ್ಕೂ ಆಗೋದಿಲ್ಲ. ಇದು ಬಿಟ್ಟರೆ ನಾವು ಹೌದು, ಅಧಿವೇಶನದಲ್ಲಿ ಅವ್ರು ಚರ್ಚೆ ಮಾಡಿದ್ದು ಮತ್ತು ಅವರು ಕೇಳಿದ್ದ ವಿಚಾರ ಎಲ್ಲ ನನಗೂ ನಾವು ನೋಡಿದ್ದೀವಿ. ಆದರೆ ಅದರಲ್ಲಿ 62 ಎಕರೆ ಒಂದೇ ಕುಟುಂಬ ಮಾಡಿದ್ದಾರೆ ಅಂತ ಹೇಳ್ತಾರಲ್ವ, ಅದು ಸುಳ್ಳು. ಒಂದೇ ಕುಟುಂಬದ 62 ಎಕರೆ ಒಂದು ಯಾರಿಗೂ ಮಾಡಲಿಲ್ಲ. ಮತ್ತು ನಮ್ಮ ಕುಟುಂಬಕ್ಕೆ ನಮ್ಮದು ಮಿನರಲ್ ಇಂಡಸ್ಟ್ರಿ ಇದೆ, ಎಮ್ ಸ್ಯಾಂಡ್ ಯೂನಿಟ್ ಇದೆ, ಮತ್ತು ಒಂದು ಮಿನರಲ್ ಇಂಡಸ್ಟ್ರಿ ಇರುವಂಥವ್ರಿಗೆ 50 ಎಕರೆವರೆಗೂ ಎಲಿಜಿಬಿಲಿಟಿ ಇದೆ. ಆ ಬೇಸ್ ಮೇಲೆ ನಮಗೆ ನಮ್ಮ ಫ್ಯಾಮಿಲಿಗೆ ಎಷ್ಟು ಮಾಡಬೇಕೋ 50 ಎಕರೆ ನಾವು ಎಲ್ಲ ರೀತಿ ಇಡೀ ಕರ್ನಾಟಕ ಸ್ಟೇಟಲ್ಲಿರುವಂಥ ಯಾವುದೇ ಜಾಗ ತೊಗೊಂಡ್ರು ನಮ್ದು 50 ಎಕರೆ ಮೀರಲಿಲ್ಲ. 62 ಎಕರೆ ಯಾವ ರೀತಿ ಹೇಳಿದ್ದಾರೆ ಅಂತ ಅದ್ರ ಬಗ್ಗೆ ನಾನು ಏನು ಚರ್ಚೆ ಮಾಡಿ, 50 ಎಕರೆ ಯಾವ ರೀತಿ ಅವ್ರು ಹೇಳಿದ್ದಾರೆ ಅಂತ ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗೋದಿಲ್ಲ. ಆ ರೀತಿ ಅವ್ರಿಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಸರ್ಕಾರದ ಹಂತದಲ್ಲಿ ಮತ್ತು ಇಲಾಖೆಗಳ ಹಂತಗಳಲ್ಲಿ ಎಲ್ಲ ರೀತಿ ದಾಖಲಾತಿಗಳು ಸಿಗುತ್ತೆ. ಆ ದಾಖಲಾತಿಗಳು ಏನು ಹೇಳುತ್ತವೋ ಅದ್ರ ಮೇಲೆ ಏನಾದರೂ ಒಂದು ವೇಳೆ ಅವ್ರಿಗೆ ತಪ್ಪು ಅಂತ ಅನಿಸಿದೆ ಅಂತಂದರೆ ಅವ್ರು ಬೇಕಾದ್ರೆ ಅದನ್ನು ಚಾಲೆಂಜ್ ಮಾಡಲಿ. ಪ್ರತಿಯೊಂದು ನಾನು ಕ್ವಾರಿ ಲೀಸ್ ಮಾಡಬೇಕಾದ್ರೆ, ಲೈಸೆನ್ಸ್ ಮಾಡಿಸ್ಬೇಕಾದ್ರೆ ಪ್ರತಿಯೊಂದು ಸ್ಟೇಜಲ್ಲೂ ಸಹ ಸರ್ಕಾರದ ಅನುಮತಿ ಜೊತೆಯಲ್ಲಿ ಯಾವಾಗ ಸರ್ಕಾರ ನಮ್ಗೆ ಅನುಮತಿ ಕೊಡೋದಕ್ಕೆ ವಿಳಂಬ ಮಾಡ್ತು ಮತ್ತು ಅದನ್ನು ತಿರಸ್ಕಾರ ಮಾಡ್ತು, ಆಗ ಹೈಕೋರ್ಟಲ್ಲಿ ಹೋಗಿ ಡೈರೆಕ್ಷನ್ಸ್ ಕೊಡಿಸೋದಾಗಲಿ ಅಥವಾ ಆರ್ಡರ್ಸ್ ಮಾಡಿಸೋದಕ್ಕೆ ಎಷ್ಟೋ ಪ್ರಯತ್ನ ಪಟ್ಬಿಟ್ಟು ಹೈಕೋರ್ಟಿನ ಆರ್ಡರ್ಸ್ ತಗೊಂಡು ಸರ್ಕಾರದ ಮಟ್ಟದಲ್ಲಿ ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ ನಾವು ಲೈಸೆನ್ಸ್ ಮಾಡಿಸ್ಕೊಂಡು ವರ್ಕ್ ಮಾಡ್ತಾಯಿದ್ದೀವಿ. ಮತ್ತು ಇವತ್ತವರೆಗೂ ಯಾವುದೇ ರೀತಿಯಾದಂಥ ಇಲ್ಲಿಗಲ್ ಅನ್ನೋದು ನಾವು ಮಾಡಲಿಲ್ಲ, ಮುಂದಕ್ಕೆ ಮಾಡೋದು ಇಲ್ಲ. ಅಂತ ಮಾಡಬೇಕಾದಂಥ ಪರಿಸ್ಥಿತಿ ಬಂದರೆ ನಾವು ಆ ಉದ್ಯಮನೇ ನಿಲ್ಲಿಸೋದಕ್ಕೆ ನಾವು ರೆಡಿ ಇದ್ದೀವಿ ಹೊರತು ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಮಾಡೋಕ್ಕೆ ನಾವು ರೆಡಿ ಇಲ್ಲ.
NEWSALERT ನಿಮ್ಮಿಂದ ನಿಮಗಾಗಿ.